ನಮ್ಮ ಹೆಸರು ಮಮತಾ ಅಂತ. ನಮ್ಮೂರು ಬೋಗ್ಪರ್ತಿ, ಅಡ್ಗಲ್ ಪಂಚಾಯಿತಿ. ನಮಗೆ ಫಸ್ಟು ಮೊದಲು ರಸ್ತೆನೇ ಇರಲಿಲ್ಲ ನಮ್ಮೂರಿಗೆ ಬರೋಕ್ಕೆ, ಎಲ್ಲ ಹಳ್ಳ ಇತ್ತು. ಇವಾಗ ಚೆನ್ನಾಗಿ PradeepEshwarMLA ಬಂದಮೇಲೆ ರೋಡೆಲ್ಲ ಚೆನ್ನಾಗಿ ಹಾಕ್ಸವ್ರೆ. ಫಸ್ಟು ಸ್ಕೂಲಿಗೆ ಮಕ್ಕಳು ವ್ಯಾನ್ ಬರೋಕ್ಕೂ ಸ್ವಲ್ಪ ಇದಾಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ಊರಾಗೆ ಬರ್ತೈತೆ, ಕರ್ಕೊಂಡು ಹೋಗ್ತಾರೆ, ಎಲ್ಲ ಅನುಕೂಲ ಆಗಿದೆ. ನಮ್ಮ ಪ್ರದೀಪ್ ಈಶ್ವರ್ ಅಣ್ಣ ಅವರೇ ನಮಗೆ ಸರಿ ಅಂತ ನಾವು ಹೇಳ್ತಾ ಇದ್ದೀರಿ. ಇವಾಗ ನಮಗೆ ಅನುಕೂಲ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರೆ ನಮ್ಮ ಅಣ್ಣ ಅವರು. ಪರವಾಗಿಲ್ಲ, ನಮ್ಮ ಅಣ್ಣ ಅವರೇ ಇರ್ಬೇಕು ನಮಗೆ ಅಂತೇಳಿ ನಾವು ಹೇಳ್ತಾ ಇದ್ದೀರಿ.
ನನ್ನ ಹೆಸರು ನವೀನ್ ಕುಮಾರ್ ಅಂತ, ಅಡ್ಗಲ್ ಪಂಚಾಯಿತಿ, ಬೋಗ್ಪರ್ತಿ ಗ್ರಾಮ. ಫಸ್ಟ್ ಆಫ್ ಆಲು ಪ್ರದೀಪ್ ಈಶ್ವರ್ ಸರ್ಗೆ thanks ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಸಿನ್ಸ್ 1947 ಇಂಡಿಪೆಂಡೆನ್ಸ್ ಡೇ ಬಂದಾವಾಗಿಂದನೂ ನಮ್ಮ ರೋಡ್ ಹಿಂಗೆ ಇತ್ತು, ಗುಣಿಗಳು ಬಿದ್ಕೊಂಡು ಮಕ್ಕಳು ವ್ಯಾನ್ ಬರೋಕ್ಕಾಗ್ತಾ ಇರಲಿಲ್ಲ. ಪ್ರೀವಿಯಸ್ MLAಗಳೆಲ್ಲ ನಾವು ಗೆದ್ದಿದ ತಕ್ಷಣ ಮಾಡಿಸ್ತೀವಿ ಅಂತ ಹೇಳ್ತಾಯಿದ್ರು. ನಾವು ಈ MLAನೂ ಈ ಥರ ಹೇಳ್ತಾರೆ ಮಾಡಿಸಲ್ಲ ಅಂತ ಅದ್ರ ಮೇಲೆ ಇದು ಬಿಟ್ಬಿಟ್ಟಿದ್ವಿ, ಮಾಡಿಸಲ್ಲ ಇವರು ಅಂತ. 2 ವರ್ಷ ಆಯಿತು ಅಷ್ಟೇ ಇವರು ಎಲ್ಲರ ಥರನೂ ಅಂದ್ಕೊಂಡಿದ್ವಿ. ಬಟ್ ಪ್ರದೀಪ್ ಈಶ್ವರ್ ನುಡಿದಂತೆ ನಡೆದಿದ್ದಾರೆ. ಈ ಥರ MLA ಸಿಕ್ಕಿರೋದು ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಥರ ಎಲ್ಲ ಒಳ್ಳೆಯ ಕೆಲಸ ಅಭಿವೃದ್ಧಿಗಳೆಲ್ಲ ಮಾಡ್ತಾಯಿದ್ದಾರೆ.
ಇವರು ಬಿಸೇರಳ್ಳಿ ನಾಗೇಶ್ ಅಂತ. ಏನು ಇವತ್ತಿನ ಶಾಸಕರು ಪ್ರದೀಪ್ ಈಶ್ವರ್ ಸಾಹೇಬ್ರಾದಂತಹ ಏನು ಅಭಿವೃದ್ಧಿ ಕೆಲಸಗಳ ಸಾಕ್ಷಿ ಅಂದರೆ ಈ ಬೋಗ್ಬರ್ತಿ ರೋಡೇ ಸಾಕ್ಷಿ ಆಗ್ತದೆ. ಸುಮಾರು ಈ ಒಂದು ಬೋಗ್ಬರ್ತಿ ಗ್ರಾಮಸ್ಥರು ಸುಮಾರು ಇಲಾಖೆಗಳಲ್ಲಿ ಅರ್ಜಿಗಳು ಕೊಟ್ಟರು. ನಮ್ಗೆ ರೋಡ್ ಅಧ್ವಾನ ಆಗಿದೆ, ಗುಣಿಗಳು ಬಿದ್ದೋಗಿದೆ, ಮಕ್ಕಳೆಲ್ಲ ಬಿದ್ದು ಸ್ಕೂಲ್ ಮಕ್ಕಳು ಕಾಲೇಜ್ ಮಕ್ಕಳೆಲ್ಲ ಬಿದ್ದೋಗ್ತಾ ಇದೆ, ಅಪಘಾತಗಳು ಸಂಭವಿಸ್ತಾ ಇದೆ ಅಂತ ಸುಮಾರು ಇಲಾಖೆಗಳೆಲ್ಲ ಅರ್ಜಿಗಳು ಕೊಟ್ಟರು. ಮತ್ತು ಹಿಂದಿನ ಶಾಸಕರು ಸುಮಾರು ಜನ ಶಾಸಕರು ಬಂದೋದ್ರು, ಯಾರು ಈ ಊರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈ ರೋಡ್ ಬಗ್ಗೆನೂ ತಲೆ, ಎಲೆಕ್ಷನ್ ಟೈಮಲ್ಲಿ ಬರೋದು, ಆಶ್ವಾಸನೆ ಕೊಡೋದು, ಓಟ್ ಹಾಕ್ಸ್ಕೊಳ್ಳೋದು, ಹೊರಟೋಗ್ತಾಯಿದ್ರು. ಆದರೆ ನಮ್ಮ ಪ್ರದೀಪ್ ಈಶ್ವರ್ ಅವರು ಬಂದರು, ಚುನಾವಣೆ ಪ್ರಚಾರಕ್ಕೆ ಮುಂಚೆ ಬಂದಂಥ ಸಂದರ್ಭದಲ್ಲಿ ಬಂದು ಈ ರೋಡಲ್ಲೇ ಬಂದರು. ಏನು ಇಂಥ ರೋಡ್ ಇಟ್ಕೊಂಡಿದ್ದೀರಾ, ಎಂಥ ಶಾಸಕ ನೀವು ಆಯ್ಕೆ ಮಾಡಿದ್ದೀರಾ, ನನಗೆ ಆಶೀರ್ವಾದ ಮಾಡಿ, ನಾನು ಗೆದ್ದ ತಕ್ಷಣ ನಾನು ರೋಡ್ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಗ್ರಾಮಸ್ಥರಿಗೆ ಹೇಳಿದರು. ಅದೇ ಪ್ರಕಾರವಾಗಿ ಅವ್ರು ನಡ್ಕೊಂಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಇವು ಪುಣ್ಯ ಅನಿಸ್ತದೆ. ಇವ ಗ್ರಾಮಸ್ಥರಿಗೆಲ್ಲ ಅವರೆಲ್ಲ ಅಭಿನಂದನೆಗಳು ತಿಳಿಸ್ತದೆ.